ಕೆಟ್ಟ ಕಣ್ಣು ದೃಷ್ಟಿ ಬೀಳ್ತಾ ಇತ್ತು ಅಂತಂದರೆ, ನರದೃಷ್ಟಿ ಬೀಳ್ತಾ ಇತ್ತು ಅಂದರೆ ನಿಮ್ಮ ಜೀವನದಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯ ಆಗಲ್ಲ. ಏನಾದ್ರು ಒಂದು ತೊಂದರೆ ಬಂದು ಬಂದು ಒಕ್ಕರಿಸ್ಕೊತಾನೇ ಇರುತ್ತೆ, ಗೊತ್ತಲ್ಲ. ಆಕ್ಸಿಡೆಂಟ್ಗಳಾಗುವಂಥದ್ದು, ಅಥವಾ ನಿಂತಿರೋ ಗಾಡಿಗೆ ಅವರಾಗಿದ್ದರು ಬಂದು ಗುದ್ದುವಂಥದ್ದು, ಅಥವಾ ದುಡ್ಡು ಲಾಸ್ ಆಗುವಂಥದ್ದು, ಮತ್ತು ಪ್ರತಿ ವರ್ಷ ಏನೋ 1-1.5 ಲಕ್ಷ ಯಾವುದೋ ರೀತಿ ಲಾಸ್ ಆಗಿಬಿಡುತ್ತೆ. ಮತ್ತು ನೀವು ಯಾರಿಗೋ ಕಳಿಸೋದಕ್ಕೆ ಹೋಗಿ ದುಡ್ಡು ಇನ್ಯಾರಿಗೋ ಹೊರಟೋಗ್ಬಿಡುವಂಥದ್ದು, ಈ ಥರದ್ದು ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ. ಏನೋ ಒಂದು ಹುಷಾರು ತಪ್ಪೋದು, ಅಲ್ಲೊಂದಿಷ್ಟು ದುಡ್ಡು ಹೊರ್ಟೋಗ್ಬಿಡುವಂಥದ್ದು, ಮತ್ತು ಏನೋ ತೊಗೊಳಕ್ಕೆ ಹೋಗ್ತೀರಾ, ಅವನು ಅದನ್ನು ದುಡ್ಡು ಇಸ್ಕೊಂಡು ಮೋಸ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾನೆ, ಅವನು ಸಿಗೋದೇ ಇಲ್ಲ. ಈ ಥರದ್ದು ಏನಾದ್ರು ಒಂದು ತೊಂದರೆಗಳಾಗ್ತಾ ಇರ್ತವೆ. ಮತ್ತು ಯಾವುದೋ ಒಂದು ಕೆಟ್ಟ ಚಟಕ್ಕೆ ಬಲಿ ಆಗ್ತಾ ಇರ್ತೀರ, ಅತಿಯಾಗಿ ತಿನ್ನೋವಂಥದ್ದು, ಇನ್ಯಾವುದಕ್ಕೂ ನಿಮ್ಗೆ ಗೊತ್ತಿರುತ್ತೆ ಆದರೂ ಕೂಡ ಬಲಿ. ಇದೆಲ್ಲ ಏನಕ್ಕೆ ಆಗುತ್ತೆ ಅಂದರೆ ಇದಕ್ಕೆ ಕೆಟ್ಟ ಕಣ್ಣು ದೃಷ್ಟಿ ಮತ್ತು ನರದೃಷ್ಟಿಯೇ ಕಾರಣ. ಏನು ಮಾಡಬೇಕು? ಅದನ್ನು ಅದ್ಭುತವಾಗಿ, ಸುಲಭವಾಗಿ, ಸರಳವಾಗಿ ಪರಿಹಾರ ಕೊಡ್ತೀನಿ, ಅದು ಮಾಡ್ಕೊಳ್ಳಿ. ನಿಮಗೆ ಪ್ರಾಬ್ಲಮ್ಮು ಲೈಫ್ ಲಾಂಗು ನಿಮ್ದು ಯಾವುದೇ ಕಾರಣಕ್ಕೂ ಕೆಟ್ಟ ಕಣ್ಣು ದೃಷ್ಟಿ, ನರದೃಷ್ಟಿ ನಿಮಗೆ ಆಗಲ್ಲ.
ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಕಣ್ಣೋವು ಭಾಳಷ್ಟು ಜನಕ್ಕೆ ಕಣ್ಣೋವು ಬರ್ತಾ ಇರುತ್ತೆ. ದೂರದಲ್ಲಿರೋ ಹತ್ರ ಕಾಣಲ್ಲ, ಹತ್ರದಲ್ಲಿರೋ ದೂರ ಕಾಣಲ್ಲ, ಕಣ್ಣು ಮಂಜಾಗುತ್ತೆ, ಕಣ್ಣು ಕೆಂಪಾಗುತ್ತೆ, ಮತ್ತು ಕಣ್ಣಲ್ಲಿ ಹಿಂಗೇ ನೀರು ಸೋರ್ತಾ ಇರ್ತದೆ, ಮತ್ತು ಕಣ್ಣೆಲ್ಲ ಕೆಂಪಗಾಗ್ಬಿಡುತ್ತೆ, ಕಣ್ಣು ಉರಿತಾ ಇರುತ್ತೆ, ಬಗ ಬಗ ಬಗವ ಅಂತ ಎಣ್ಣೆ ಹಾಕೋಬೇಕು. ಏನಿಲ್ಲ, ಕಣ್ಣು ಉರಿತಾ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಸಿಂಪಲ್ಲಾಗಿ ಹರಳೆ ಎಣ್ಣೆ ಹಾಕ್ಕೊಳ್ಳಿ, ತಂಪಾಗುತ್ತೆ ಒಂದು. ಮತ್ತು ಈ ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಕಣ್ಣಿಗೆ ಇಟ್ಕೊಳ್ಳಿ ಸಾಕು, ನಿಮಗೆ ನಾರ್ಮಲ್ ಬಂದ್ಬಿಡುತ್ತೆ. ಹುಷಾರು, ನೀವೇನಾದ್ರು ಅಪ್ಪಿ ತಪ್ಪಿ ಭಾಳಷ್ಟು ಜನ ಸೌತೆಕಾಯಿ ಇಟ್ಕೊಂಡು ಕಣ್ಣು ಇನ್ನೂ ಊದಿಸ್ಕೊಬಿಟ್ಟಿದ್ದಾರೆ. ಹೆಂಗೆ ಅಂತಂದರೆ, ಇವ್ರು ಮೆಣ್ಸಿನ್ಕಾಯಿ ಕಟ್ ಮಾಡಿರ್ತಾರೆ, ಕಟ್ ಮಾಡಿಬಿಟ್ಟು ಅದನ್ನು ಚಾಕುನ್ ತೊಳೆಯಲ್ಲ, ಏನೂ ಮಾಡಲ್ಲ, ಡೈರೆಕ್ಟಾಗಿ ಸೌತೆಕಾಯಿ ಆ ಮೆಣ್ಸಿನ್ಕಾಯ್ದೆಲ್ಲ ಉರಿಯೆಲ್ಲ ಅದು ಸೌತೆಕಾಯಿ ಮೆತ್ಕೊಳ್ಳುತ್ತೆ. ಅದನ್ನು ತಗೊಂಡು ಹಂಗೆ ಕಣ್ಣುಗಣ್ಣು ಇಟ್ಕೋತೀರ, ಕಣ್ಣು ಕಡಿಮೆ ಆಗೋದು ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಚಾಕುವನ್ನು ತೊಳೆದು ಶುದ್ಧವಾದಂಥ ಒಂದು ಚಾಕುವಿನಲ್ಲಿ ಸೌತೆಕಾಯಿನ ಸ್ಲೈಸ್ ಮಾಡಿ ಕಣ್ಣಿಗೆ ಇಟ್ಕೊಳ್ಳಿ. ನಿಮಗೆ ಕಣ್ಣು ಉರಿಯುವಂಥದ್ದು, ಕಣ್ಣು ಕೆಂಪಾಗುವಂಥದ್ದು ಎಲ್ಲ ಹೊಟ್ಟೋಗ್ಬಿಡುತ್ತೆ. ಕಣ್ಣು ಕೆಂಪು ಹೋಗಿ ಕಣ್ಣು ತಂಪಾಗ್ಬಿಡುತ್ತೆ. 2 ನಿಮಿಷ ಇಟ್ಕೊಳ್ಳಿ ಸಾಕು, 2 to 3 minutes ಸಾಕು. ಸೌತೆಕಾಯಿ ಮೇಲೆ ಎತ್ತಿ ಎಸ್ಬಿಡಿ. ಅದೆಲ್ಲ ತಿನ್ನಿ, ಇದನ್ನು ತಿನ್ನು ಅಂತಂತಂದರೆ ಯಾಕೆ ಬೇಕು ಇದು ಇದು ಅಂತ, ಯಾಕಂದ್ರೆ ನೆಗೆಟಿವ್ ಎಲ್ಲ ಎಳ್ಕೊಂಡಿರ್ತದೆ ಅದು. ಅದೆಲ್ಲ ಅದನ್ನು ತಿಂದರೆ ಮತ್ತೆ ಆ ನೆಗೆಟಿವ್ ಬರೋದು ಬೇಕಾಗಿಲ್ಲ. ಅದಕ್ಕೋಸ್ಕರ ಆಗಲಿ ಯಾವ ಮುದ್ರೆ ಮಾಡಬೇಕು ಅಂತಂದರೆ ವಾಯು ಮುದ್ರೆಯನ್ನು ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನು ಮಡಿಸ್ಬೇಕು, ಮಧ್ಯದ ಬೆರಳು ಉಂಗುರದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಮಾಡಿ ಕಣ್ಣು ಸಂಪೂರ್ಣವಾಗಿ ಕಣ್ಣಿಗೆ ಸಂಬಂಧಪಟ್ಟ 20 ಮಿನಿಟ್ಸ್ ಮಾಡಿ ಸಾಕು. ಯಾವುದೇ ರೀತಿಯಂಥ ಸಮಸ್ಯೆ ಇದ್ದರೂ ಹೊಟ್ಟೋಗ್ಬಿಡುತ್ತೆ. ನೀವು ಕನ್ನಡಕನ ಕಿತ್ತಿ ಸಾಗಿ ಎಸಿಬೋದು, ನೋಡಿ, ಪ್ರತಿನಿತ್ಯ ವಾಯುಮುದ್ರೆ ಮಾಡ್ತೀನಿ. 2-3 ತಿಂಗಳು ಮಾಡಿ ಕಣ್ಣು ಲಾಂಗ್ ಸೈಟು ಇದು ಶಾರ್ಟ್ ಸೈಟು ಎಲ್ಲ ಹೊರಟೋಗ್ಬಿಡ್ತದೆ. ಹೌದಲ್ಲ? ಅದನ್ನು ಮಾಡ್ಕೊಳ್ಳಿ. ತುಂಬ ಕೆಲವೊಂದು ಸಣ್ಣ ಪುಟ್ಟ ಎಕ್ಸಸೈಸ್ ಇದೆ ಕಣ್ಣು ಇರೋಂಥವ್ರು. ನಾನು ಹೇಳ್ಕೊಡ್ತೀನಿ, ಶಿಬಿರಕ್ಕೆ ಬನ್ನಿ. ಕಣ್ಣು ನೀವು ಕನ್ನಡಕ ದಪ್ಪ ತಪ್ಪು ಕನ್ನಡಕ ಅದೆಲ್ಲ ಹೊರ್ಟೋಗ್ಬಿಟ್ಟು ಸೈಟ್ ಸೀಯಿಂಗ್ ಎಲ್ಲ ಸರಿ ಮಾಡೋದು. ಕಣ್ಣಿನ ನರನಾಡಿಗಳನ್ನ ನೀವು ಸರಿ ಮಾಡ್ಕೊಬಿಡ್ಬೋದು ನಾನು ಹೇಳ್ಕೊಡುವಂಥ ಕೆಲವೊಂದರ ವಿಚಾರಗಳ ತಂತ್ರಗಳಿಂದ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ತಂತ್ರದ ವಿಚಾರ.
ಇನ್ನು ಯಾವ್ದಾದ್ರು ಒಂದು ವ್ಯಕ್ತಿ ಜೊತೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆ ನೀವು ಕ್ಲೋಸ್ ಆಗಿರಬೇಕು ಅಂತಂದರೆ, ಚೆನ್ನಾಗಿರಬೇಕು ಅಂತಂದರೆ ನೀವು ಏನು ಮಾಡಬೇಕು? ಅವರು ನಿಮ್ಮನ್ನು ಹೊಗಳಬೇಕು ಅಂತಂದರೆ ಅಥವಾ ನಿಮ್ಮನ್ನು ಇಷ್ಟಪಡಬೇಕು ಅಂತಂದರೆ ನಾವು ಅವ್ರ ಜೊತೆ ಇರುವಂತಹ ಒಡನಾಟ ಮುಖ್ಯ. ನಾವು ಯಾವ ರೀತಿ ನಡ್ಕೋತೀವಿ ಅನ್ನುವಂಥದ್ದು. ನೀವು ಖುಷಿ ಖುಷಿಯಾಗಿ ಮಾತಾಡ್ಸಿದ್ರು ಕೂಡ ನೀವು ಭಾಳಷ್ಟು ಜನ ನಾನೇನಿಲ್ಲಪ್ಪ, ನಾನೊಬ್ರಿಗೆ ಒಳ್ಳೇದು ಮಾಡೋಕ್ಕೆ ಹೋಗ್ತೀನಿ, ಆದರೂ ನಮಗೆ ಅವ್ರು ತೊಂದರೆ ಮಾಡ್ತಾರೆ, ಯಾಕೆ? ನಾನು ಅವ್ರಿಗೆ ಅವ್ರ ಪರವಾಗಿ ಅವ್ರನ್ನೇ ಹೊಗಳಿದೆ, ಆದರೂ ಕೂಡ ನಾವು ಅವ್ರು ತಪ್ಪು ತಿಳ್ಕೊಬಿಟ್ರು ಯಾಕೆ? ನೋಡಿ, ಇದು ಏನಕ್ಕೆ ಈ ಥರ ಆಗುತ್ತೆ ಅಂತಂದರೆ ನೀವು ಹೊಗಳ್ತೀರ ಅವ್ರನ್ನ, ಅವ್ರೇನು ತಪ್ಪು ತಿಳ್ಕೊಬಿಡ್ತಾರೆ. ಅಥವಾ ನೀವು ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ದೂರ ಆಗ್ಬಿಡ್ತಾರೆ, ನೀವೇನೂ ಮಾತಾಡಿಲ್ಲ, ಏನೂ ಬೈದಿರಲ್ಲ. ಯಾಕೆ ಅಂತಂದರೆ ನೀವೇನು ಮಾಡ್ಕೊಂಡಿರ್ತೀರ, ಒಬ್ಬ ವ್ಯಕ್ತಿಯ ಮುಖವನ್ನು ಅಥವಾ ಒಂದೇ ರೀತಿಯಾದಂಥ ಒಂದು ಮೂಡಲ್ಲಿದ್ದಾಗ ಆ ವ್ಯಕ್ತಿಯನ್ನು ನೋಡ್ತೀರ ನೀವು. ಅಂದರೆ ನೀವು ಯಾವ ವ್ಯಕ್ತಿಯಾಗಲೂ ನೀವು ಎಂಥವ್ರು ಒಂದು ರೀತಿ ಇದೆ, ನಿಮ್ಗೆ ಏನೋ ಒಂದು ವಸ್ತು ಬೇಕಾಗಿರುತ್ತೆ ಆತನಿಂದ ಅಥವಾ ಅವನಿಂದ ಏನೋ ಹೆಲ್ಪ್ ಬೇಕಾದ್ರೆ ಅವನು ಮಾಡಲ್ಲ. ಆದರೆ ಅವನು ಅದನ್ನು ಮಾಡಬೇಕು ಅಂತಂದರೆ ಅಥವಾ ಅವನಿಂದ ಆ ವಸ್ತು ನಿಮಗೆ ಬೇಕೇ ಬೇಕು ಅಂತಂದರೆ ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ಕನ್ನು ಮಾಡ್ತಂತಾರೆ ನೀವು ಪ್ರಪಂಚದಲ್ಲಿ ಯಾವ ವ್ಯಕ್ತಿಯಾದರೂ ಕೂಡ ಅದಕ್ಕೆ ಅವನು ಓಕೆ ಅಂತ ಅಂದ್ಬಿಟ್ಟು ಅವನು ಮಾಡಿಕೊಟ್ಬಿಡ್ತಾನೆ ಅಥವಾ ವಸ್ತು ಕೊಟ್ಬಿಡ್ತಾನೆ. ಏನು ಅಂತಂದರೆ ಆ ವ್ಯಕ್ತಿಯಲ್ಲಿರುವಂತಹ ಒಂದು ಸ್ವಭಾವನ ನೀವು ಅರ್ಥ ಮಾಡಿಕೊಂಡು ನೀವು ಅವನ ಜೊತೆ ವ್ಯವಹಾರ ಮಾಡ್ತು ಅಂತಂದರೆ ಅವನು ಕೇಳಿದ್ದನ್ನು ಕೊಟ್ಬಿಡ್ತಾನೆ. ಅವನ ಸ್ವಭಾವನ ಅರ್ಥ ಮಾಡ್ಕೋಬೇಕು. ನೀವು ಅವನ ಸ್ವಭಾವನೇ ಅರ್ಥ ಮಾಡ್ಕೊಳ್ಳೋ, ನಿಮ್ಗೇನು ಸ್ವಭಾವ ಇರುತ್ತೆ, ಓ ನನ್ನ ಥರನೇ ಅವನು ಅನ್ಕೊಬಿಟ್ಟಿರ್ತ, ಅದಲ್ಲ, ಗೊತ್ತಾಯ್ತಾ? ಒಬ್ಬರಿಗೆ ನೀವು ಹೊಗಳ್ತೀರಾ ಅನ್ನೋ ಒಂದು ದೂರ ಆಗ್ಬಿಡ್ತಾನೆ, ಯಾಕೆಂದ್ರೆ ಅವ್ನಿಗೆ ಹೊಗಳೋದು ಇಷ್ಟನೇ ಇರಲ್ಲ. ನೀವು ಪಾಪ ಅವನ ಮನಸ್ಸು ಸಂತೋಷ ಆಗಲಿ ಅಂದ್ಬಿಟ್ಟು ಹೊಗಳ್ತೀರಾ, ಅವನಿಗೆ ಅವನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ಇವಾಗ ಎಕ್ಸಾಂಪಲ್, ಅವನು ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದಿರ್ತಾನೆ, ಅವನ ಮನಸ್ಸಿಗೆ ಖುಷಿ ಕೊಡಬೇಕು ಅಂತ 40% ತೆಗೆದಿರ್ತಾನೆ ಅಂದ್ಕೊಳ್ಳಿ ಎಕ್ಸಾಮಲ್ಲಿ. ಏ ನೀನು 40% ಆರು ತೆಗ್ದಲ್ಲ ಗುಡ್ ಅಂತಂದಾಗ ಅವನೇನು ನೀವು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ, ಅವನು ಹೊಗಳಿ ಅವನು ಪ್ರೋತ್ಸಾಹ ಮಾಡಬೇಕು, ಅಥವಾ ಅವನು ಹೊಗಳಿ ಅವನನ್ನು ನನ್ನ ಪರವಾಗಿ ಮಾಡ್ಕೋಬೇಕು ಅಂತ ನೀವು ಅನ್ಕೋತೀರ. ಬಟ್ ಆತ ಏನು ತಪ್ಪು ತಿಳ್ಕೊಳ್ಳೋದು ಗೊತ್ತಾ? ಓ, ನನ್ನನ್ನು ಅವನು ಡಿಗ್ರೇಡ್ ಮಾಡ್ತಾವನೆ, 40% ಅನ್ನೋದು ಕಡಿಮೆ, ಅವನು ಅದನ್ನು ಹೊಗಳ್ತಾವನೆ ಅಂತಂದರೆ ನಾನು ಇಂಡೈರೆಕ್ಟಾಗಿ ನನ್ನ ಮನ್ಸಿಗೆ ಚುಚ್ತಾವನೆ ಅಂತ ಅವ್ನು ತಿಳ್ಕೊಂಡು ಆ ಕ್ಷಣದಲ್ಲಿ ಅವನು ಇದು ಬಂತು, ಆಮೇಲೆ ನಿಮ್ಮಿಂದ ದೂರ ಆಗ್ಬಿಡ್ತಾನೆ. ನೀವು ಹೊಗಳ್ತಾ ಇರ್ತೀರ, ಬಟ್ ನೀವು ಸಹಾಯ ಮಾಡೋಕ್ಕೆ ಹೋಗ್ತೀರ. ಅವ್ನ ಮನೆ ಇರ್ತಾನೆ, ನೀವು ಅವ್ರ ಮನೆಗೆ ಹೋಗಿ ಓ ಏನಪ್ಪ ನಿಂಗೇನಾದ್ರು ಹೆಲ್ಪ್ ಬೇಕಾ ಅಂತಂದರೆ ಇವ್ನ ಮನಸ್ಸಲ್ಲಿ ಏನ್ಕೋ ಅವ್ನ ಮೂಡ ಯಾವುದೋ ಮೂಡಲ್ಲಿ ಏನೋ ಯೋಚನೆ ಇರ್ತಾನೆ. ನನ್ನ ಸಹಾಯ ಮಾಡೋಕ್ಕೆ ನೀನು ಯಾರು ಅಂತ ಅವ್ನ ಮನಸ್ಸಲ್ಲಿ ಅವನು ಕೇಳ್ಕೊಂಡಿರ್ತಾನೆ. ಅಂದರೆ ವಿಚಾರ ಇಷ್ಟೇ, ಅಂದರೆ ನೀವು ನಿಮ್ಮ ಒಳ್ಳೆಯ ಉದ್ದೇಶ, ಅವ್ನು ಮನೇಲಿ ಇರ್ತಾನೆ, ನೀವಾಗಿದ್ದವ್ರ ಮನೆಗೆ ಹೋಗಿ ನೋಡೋನು, ನಮ್ಮ ಮನೆಗೆ ತಿಂಡಿ ತಿನ್ನೋಕ್ಕೆ ಕಾಫಿ ತಿನ್ನೋಕ್ಕೆ ಅವ್ನು ಟೈಮ್ ಪಾಸ್ ಮಾಡೋಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ಟ ಅಂತ ಅಂತೀರ ಅಂತ ಅನ್ಕೋತಾರೆ. ಬಟ್ ಅವನು ಒಳ್ಳೆ ನೋಡಬೇಕು, ಒಳ್ಳೆ ಮೂಡಲ್ಲಿದ್ದ ಅವನ ಹತ್ರ ಮಾತಾಡಬೇಕು, ನಿಂಗೆ ಸಹಾಯ ಮಾಡ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ಅಥವಾ ಏನಾರು ಹೇಳಿದ್ರೆ ನಡೆಯುತ್ತೆ. ಆದರೆ ಅದನ್ನು ಬಿಟ್ಟು ನೀವೇನು ಮಾಡ್ತೀನಿ ಅಂದರೆ ಏಕಾಏಕಿ ನಿಂಗೆ ಸಹಾಯ ಮಾಡ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತಂದರೆ ಅವನು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾನೆ. ಸೊ ಇಲ್ಲಿ ಮೇಯ್ನ್ ಬೇಕಾಗಿರೋದು ಏನು ಅಂತಂದರೆ ಆ ವ್ಯಕ್ತಿಯನ್ನು ಅರ್ಥ ಮಾಡ್ಕೋಬೇಕು, ಗೊತ್ತಲ್ಲ. ನೀವು ಆ ವ್ಯಕ್ತಿಯನ್ನು ಸ್ಟಡಿ ಮಾಡಬೇಕು. ಒಂದು ವ್ಯಕ್ತಿ ನಿಮ್ಮ ಜೊತೆ ಇರಬೇಕು, ಒಂದು ಸ್ನೇಹ ಬೆಳೆಸ್ಬೇಕು ಅಂತಂದರೆ ಬುಕ್ ಥರ ಅವನ್ನ ನೀನು ಸ್ಟಡಿ ಮಾಡಬೇಕು. ಅವನು ಹೇಗೆ, ಏನು ಸ್ವಭಾವ, ಅವನಿಗೆ ಕೋಪ ಬಂದಾಗ ಹೇಗಿರ್ತಾನೆ, ಅವ್ನು ನಗ್ನಗ್ತಾ ಇದ್ದಾಗ ಏನಿರ್ತಾನೆ, ಎಲ್ಲವನ್ನು ಪಕ್ಕಾ ಸ್ಟಡಿ ಮಾಡಿ ಆಮೇಲೆ ನೀನು ಅವರನ್ನು ಅರ್ಥ ಮಾಡಿಕೊಂಡು ನೀವು ವ್ಯವಹಾರ ಮಾಡ್ತಂಥದ್ದು ನಿಮ್ಗೆ ಅನುಕೂಲ ಆಗುತ್ತೆ. ನೀವು ಅರ್ಥ ಮಾಡಿ, ಪ್ರಾಣಿಗಳು ಅಷ್ಟೇ, ಎಂಥ ದೊಡ್ಡ ಆನೆ ಒಂದೇ ಒಂದು ಕಾಲಲ್ಲಿ ತುಳಿದ್ಬಿಟ್ಟು ಮನುಷ್ಯನ ಸಾಯಿಸ್ಬಿಡ್ಬೋದು. ಆದರೆ ಆ ಒಂದು ದೊಡ್ಡ ಪ್ರಾಣಿ ಮನುಷ್ಯ ಒಂದು 10-20 ಜನನ ಹಾಕ್ಬೇಕು ಒಂದು ಆನೆಗೆ ಬೇಕು ಅಂದರೆ ಹೇಳ್ದಂಗೆ ಕೇಳುತ್ತೆ. ಅಂದರೆ ಈತ ಆ ಒಂದು ಆನೆಯ ಮನಸ್ಸು ಮತ್ತು ಮನಸ್ಥಿತಿಯನ್ನು ತಿಳ್ಕೊಂಡು ಅವನು ವ್ಯವಹಾರ ಮಾಡುತ್ತೆ, ಅವನು Training ಕೊಟ್ಟಿರ್ತಾನೆ. ಮನಸ್ಸನ್ನು ತಿಳ್ಕೊಳ್ಳದೆ ಅವನು Training ಕೊಟ್ಟಿತ್ತು ಅಂತಂದರೆ ಏನೇ ಆದರೂ ಆನೆ ಮಾತು ಕೇಳಲ್ಲ. ಸಿಂಹಗಳು ಕೇಳ್ತವೆ, ಹುಲಿಗಳು ಕೇಳ್ತವೆ. ನೀವು ಡಿಸ್ಕವರಿ ಚಾನಲ್ ಅಂತ ಎಲ್ಲ ನೋಡಿ, ಕರಡಿ ಮಾತು ಎಷ್ಟೊಂದು ಜನ ಫಾರಿನಲ್ಲಿ ಯಾರೋ ಕರಡಿ ಬೆಳೆಸಿದ್ದಾನೆ, ಚಿಕ್ಕ ಮರಿಯಿಂದನೂ ಕೂಡ ಬೆಳೆಸಿದ್ದಾನೆ ಅದು. ಸಿಂಹ ಇವನು ಕಾಡಿಗೋಯ್ತು ಅಂತ ಲಯನ್ ಮ್ಯಾನ್ ಅಂತ ಒಬ್ಬ ಇದ್ದಾನೆ, ಇವನು ಕಾಡಿಗೋಯ್ತು ಅಂದರೆ ಓಡ್ ಬಂದು ತಬ್ಕೋತವೆ ಸಿಂಹಗಳು. ಲೆಕ್ಕ ಹಾಕೊಳ್ಳಿ, ಚಿಕ್ಕ ಮರಿಯಿಂದನೇ ಆ ಥರ Training ಕೊಟ್ಟು. ಹುಲಿಗಳನ್ನು ನೀವು ಥೈಲ್ಯಾಂಡಲ್ಲಿ ಹೋದರೆ ಹುಲಿ ನಾವೆಲ್ಲ ಮುಟ್ಟಿದ್ದೀವಿ, ಹುಲಿನ ಮುಟ್ಬೋದು, ನಾಯಿ ಥರ ನೀವು ವಾಕಿಂಗ್ ಕರ್ಕೊಂಡು ಹೋಗ್ಬೋದು, ಅದ್ರ ಮೇಲೆ ಕೂತ್ಕೋಬೋದು, ಅದನ್ನು ಸವರ್ಬೋದು, ಪಕ್ಕದಲ್ಲಿ ನಿಂತ್ಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಫೋಟೋ ತೆಗೆಸ್ಕೋಬೋದು. ಯಾಕೆ? ಅದರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಈತ ವ್ಯವಹರಿಸ್ತಾನೆ. ನೀವು ಎಲ್ಲಿವರೆಗೂ ಒಬ್ಬ ವ್ಯಕ್ತಿಯ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳದೆ ಅವನ ಹತ್ರ ವ್ಯವಹಾರ ಮಾಡ್ತೇನೋ ಅಲ್ಲಿಂದ ಅಲ್ಲಿವರೆಗೂ ಅವನಿಂದ ನಿಮಗೆ ತೊಂದರೆ ತಪ್ಪಿದ್ದಲ್ಲ. ಒಳ್ಳೇದಾಗೋದಿರಲಿ, ಇನ್ನಷ್ಟು ಕೆಟ್ಟದಾಗುತ್ತೆ ಅಲ್ಲ. ಅದಕ್ಕೋಸ್ಕರ ವ್ಯಕ್ತಿಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ವ್ಯವಹಾರ ಮಾಡಿ, 100% ನಿಮ್ಗೆ ಒಳ್ಳೇದಾಗತ್ತೆ. ನೋಡಿ, ಕೆಟ್ಟ ಕಣ್ಣು ದೃಷ್ಟಿ ಬೀಳ್ತಾ ಇತ್ತು ಅಂತಂದರೆ, ನರದೃಷ್ಟಿ ಬೀಳ್ತಾ ಇತ್ತು ಅಂದರೆ ನಿಮ್ಮ ಜೀವನದಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯ ಆಗಲ್ಲ. ಏನಾದ್ರು ಒಂದು ತೊಂದರೆ ಬಂದು ಬಂದು ಒಕ್ಕರಿಸ್ಕೊತಾನೇ ಇರುತ್ತೆ, ಗೊತ್ತಲ್ಲ. ಆಕ್ಸಿಡೆಂಟ್ಗಳಾಗುವಂಥದ್ದು, ಅಥವಾ ನಿಂತಿರೋ ಗಾಡಿಗೆ ಅವರಾಗಿದ್ದರು ಬಂದು ಗುದ್ದುವಂಥದ್ದು, ಅಥವಾ ದುಡ್ಡು ಲಾಸ್ ಆಗುವಂಥದ್ದು, ಮತ್ತು ಪ್ರತಿ ವರ್ಷ ಏನೋ 1-1.5 ಲಕ್ಷ ಯಾವುದೋ ರೀತಿ ಲಾಸ್ ಆಗಿಬಿಡುತ್ತೆ. ಮತ್ತು ನೀವು ಯಾರಿಗೋ ಕಳ್ಸೋದಕ್ಕೆ ದುಡ್ಡು ಇನ್ಯಾರಿಗೋ ಹೊರಟೋಗ್ಬಿಡುವಂಥದ್ದು, ಈ ಥರದ್ದು ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ. ಏನೋ ಒಂದು ಹುಷಾರು ತಪ್ಪೋದು, ಅಲ್ಲೊಂದಿಷ್ಟು ದುಡ್ಡು ಹೊರಟೋಗ್ಬಿಡುವಂಥದ್ದು. ಮತ್ತು ಏನೋ ತೊಗೊಳಕ್ಕೆ ಹೋಗ್ತೀರಾ, ಅವನು ಅದನ್ನು ದುಡ್ಡು ಇಸ್ಕೊಂಡು ಮೋಸ ಮಾಡಿಬಿಟ್ಟು ಹೊರಟೋಗ್ಬಿಡ್ತಾನೆ, ಅವನು ಸಿಗೋದೇ ಇಲ್ಲ. ಈ ಥರದ್ದು ಏನಾರು ಒಂದು ತೊಂದರೆಗಳಾಗ್ತಾ ಇರ್ತವೆ. ಮತ್ತು ಯಾವುದೋ ಒಂದು ಕೆಟ್ಟ ಚಟಕ್ಕೆ ಬಲಿ ಆಗ್ತಾ ಇರ್ತೀರ, ಅತಿಯಾಗಿ ತಿನ್ನೋವಂಥದ್ದು, ಇನ್ಯಾವುದಕ್ಕೂ ನಿಮ್ಗೆ ಗೊತ್ತಿರುತ್ತೆ ಆದರೂ ಕೂಡ ಬಲಿ. ಇದೆಲ್ಲ ಏನಕ್ಕೆ ಆಗುತ್ತೆ ಅಂದರೆ ಇದಕ್ಕೆ ಕೆಟ್ಟ ಕಣ್ಣು ದೃಷ್ಟಿ ಮತ್ತು ನರದೃಷ್ಟಿಯೇ ಕಾರಣ. ಏನು ಮಾಡಬೇಕು? ಅದನ್ನು ಅದ್ಭುತವಾಗಿ, ಸುಲಭವಾಗಿ, ಸರಳವಾಗಿ ಪರಿಹಾರ ಕೊಡ್ತೀನಿ, ಅದು ಮಾಡ್ಕೊಳ್ಳಿ. ನಿಮಗೆ ಪ್ರಾಬ್ಲಮ್ಮು ಲೈಫ್ ಲಾಂಗು ನಿಮ್ದು ಯಾವುದೇ ಕಾರಣಕ್ಕೂ ಕೆಟ್ಟ ಕಣ್ಣು ದೃಷ್ಟಿ, ನರದೃಷ್ಟಿ ನಿಮಗೆ ಆಗಲ್ಲ. ಆಯ್ತಲ್ಲ? ಏನು ಮಾಡಬೇಕು ಅಂತ, ಒಂದು ಸಿಹಿ ಕುಂಬಳಕಾಯಿನ ತೆಗೆದುಕೊಳ್ಳಿ, ಚಿಕ್ಕದು. ಅದನ್ನು ತೆಗೆದುಕೊಂಡು ಅದರ ಮೇಲ್ಗಡೆ ಬರುತ್ತಲ್ಲ ಒಂದು ತೊಟ್ಟು, ಅದನ್ನು ಮುರಿರಿ. ತೊಟ್ಟನ್ನು ಮುರಿಬೇಕು. ತೊಟ್ಟನ್ನು ಮುರಿದಾದ ನಂತರ ಕಪ್ಪು ಮಸಿ, ಕಪ್ಪು ಮಸಿ ಅಂದರೆ ಕಪ್ಪು ಬಣ್ಣ ಆದರೂ ಪರವಾಗಿಲ್ಲ, ಕಪ್ಪು ಮಸಿ ಆದರೆ ಅದು ಇದ್ದಲು ಬರುತ್ತಲ್ಲ, ಇದ್ದಲನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ತೆಗೆದುಕೊಂಡು ಅದನ್ನು ಆರು ಕೂಡ ಬಳಿಯಬೇಕು. ಅಥವಾ ಕಾಡಿಗೆ ಕಣ್ಣು ಕಪ್ಪಾದರೂ ಕೂಡ, ಎಷ್ಟು ಕಣ್ಣು ಕಪ್ಪಾದರೂ ಬೇಕಾ ಫುಲ್ ಬಳಿಬೇಕಾದ್ರೆ ಅದು ಕೂಡ ಆಗುತ್ತೆ. ಅಥವಾ ಒಂದು ತಟ್ಟೆನ ಹಿಂಗೆ ಇಟ್ಕೊಂಡು ಕರ್ಪೂರ ಹಚ್ಚಂತ ತಟ್ಟೆ ಎಲ್ಲ ಕಪ್ಪಾಗುತ್ತೆ, ಅದನ್ನು ಮಸಿ ತೊಗೊಂಡು ಕೂಡ ಆ ಒಂದು ಕುಂಬಳಕಾಯಿಗೆ ನೀವು ಬಳಿಬೇಕು. ಅದರ ಸಿಹಿ ಕುಂಬಳಕಾಯಿ ನೆಗೆಟಿವು ತಿಳ್ಕೊಳ್ಳಿ, ನೆಗೆಟಿವ್ನ ಹೇಳ್ಕೊಳ್ಳುತ್ತೆ. ಈ ಕಪ್ಪು ಅದು ಕೂಡ ನೆಗೆಟಿವ್ನ ಸಖತ್ತಾಗಿ ಹೇಳ್ಕೊಳ್ಳುತ್ತೆ. ಅದರ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಕಲ್ಲುಪ್ಪನ ಆ ಮಧ್ಯದ ಭಾಗದಲ್ಲಿ ನೀವು ತೊಟ್ಟನ ಮುರಿದಿರುತ್ತಲ್ಲ, ಸ್ವಲ್ಪ ಹಳ್ಳ ಇರುತ್ತಲ್ಲ, ಅದರ ಮೇಲೆ ಕಲ್ಲುಪ್ಪನ್ನು ಇಡಬೇಕು. ಕಣ್ಣು ಋಣವನ್ನು ಕ್ಲಿಯರ್ ಮಾಡೋದಕ್ಕೆ ಗೊತ್ತಲ್ಲ, ಒಂದೊಂದು ವಸ್ತುಗಳು ಕೂಡ ಒಂದೊಂದು ಸಮಸ್ಯೆನ ಬಗೆಹರಿಸ್ತವೆ, ಅದನ್ನು ಇಡಬೇಕು. ಅದಾದ ಮೇಲೆ ಏನು ಮಾಡಬೇಕು ಅಂತಂದರೆ ಒಂದು ಈರುಳ್ಳಿಯನ್ನು ಇಡಬೇಕು. ಈರುಳ್ಳಿ ಮತ್ತು ಕುಂಬಳಕಾಯಿಗೂ ಒಂಥರ ಇದು ಎಂಥ ಇದು, ಈ ಕುಂಬಳಕಾಯಿ ಮೇಲೆ ಈರುಳ್ಳಿ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ ಅದೆಲ್ಲ, ಅದನ್ನ ಮೇಲೆ ಇಡಬೇಕು. ಇಟ್ಟು ನೀವೇನು ಮಾಡಬೇಕು ಅಂತಂದರೆ ಅದರ ಮೇಲೆ ಕೈಯಲ್ಲಿ ಹಿಂಗೆ ಇಡಬೇಕು. ಅದರ ಮೇಲೆ ಅಂದರೆ ಕುಂಬಳಕಾಯಿನ ಹಿಂಗೆ ಇಟ್ಕೋಬೇಕು. ನನ್ನ ಒಂದು ಕೆಟ್ಟ ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ, ಪ್ರೇತ ದೃಷ್ಟಿ, ಎಲ್ಲ ರೀತಿಯಾದಂಥ ದೃಷ್ಟಿಗಳು ಸಂಪೂರ್ಣವಾಗಿ ಹೊರಟು ಹೋಗಲಿ ಅಂತ ಸಂಕಲ್ಪ ಮಾಡ್ಕೋತು ಅಂತಂದರೆ ಎಷ್ಟು ನಿಮಿಷ ಇಡಬೇಕು? ಮಿನಿಮಮ್ 2 ರಿಂದ 3 ನಿಮಿಷ ಕೈ ಹಿಂಗೆ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ನನ್ನ ದೃಷ್ಟಿ ಎಲ್ಲ ಹೊರಟೋಗಲಿ ಅಂತ. ಬಟ್ ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿದ್ರೆ ನೀಟಾಗಿ ಎಲ್ಲ ಹೇಳ್ಕೊಳ್ಳುತ್ತೆ. ಅದನ್ನು ನೀವೇನು ಮಾಡಬೇಕು ಅಂತಂದರೆ ನೀವು ದಕ್ಷಿಣ ದಿಕ್ಕಲ್ಲಿ ಇಡಬೇಕು. ದಕ್ಷಿಣ ದಿಕ್ಕಿನಲ್ಲಿ ಕುಬೇರ ಮೂಲೆಯಲ್ಲಿ, ದಕ್ಷಿಣ ದಿಕ್ಕು ಕುಬೇರ ಮೂಲೆಯಲ್ಲಿ ಇಟ್ಟರೆ ನಡೆಯುತ್ತೆ, ದಕ್ಷಿಣ ದಿಕ್ಕಲ್ಲಿ ಇಟ್ಟು ನಡೆಯುತ್ತೆ.
ಇಟ್ಟು ಅವತ್ತಿನ ದಿನ ಇರಲಿ. ನೆಕ್ಸ್ಟ್ ಡೇ ಅದನ್ನು ನೀವು ತೆಗೆದುಕೊಂಡು ಹೋಗಿ ಯಾರೂ ಓಡಾಡಿರೋಂಥ ಜಾಗದಲ್ಲಿ ಅಥವಾ ಯಾವ್ದಾದ್ರು ಒಂದು ಮರದ ಕೆಳಗಡೆ ಇಟ್ಟುಬಿಟ್ಟು ಬನ್ನಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲ ಗೀಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ ಒಂದು 10-15 ಲಕ್ಷ ಖರ್ಚಾಗುತ್ತೆ ಅಂತೆ. ಅದಿಲ್ಲ ಗುರುಗಳೇ, MBA ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು 15 ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೇ ಇದೀವಿ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರೋಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ. ಗೊತ್ತಲ್ಲ? ಆ ಮರದ ಕೆಳಗಡೆ ಇಟ್ಬಿಟ್ಟು ಬಂತು ಅಂತಂದರೆ, ಎಸ್ಪೆಷಲಿ ಇದನ್ನು ಶನಿವಾರದ ದಿನ ಮಾಡಿ, ಭಾನುವಾರ ನೀವು ಅದನ್ನು ಇಟ್ಬಿಟ್ಟು ಬನ್ನಿ. ಅದು ರಾಹುಕಾಲದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಭಾನುವಾರ ರಾಹುಕಾಲ 6:30 4:30ರಿಂದ 6 ಗಂಟೆವರೆಗೂ ಇರುತ್ತೆ, ಗೊತ್ತಲ್ಲ. ಅಂದರೆ ಆ ಒಂದು ಆಸುಪಾಸಲ್ಲಿ ಏನು 1.5 ಅವರ್ ಇರುತ್ತೆ. ಮತ್ತು 4 ಗಂಟೆಯಿಂದ 6 ಗಂಟೆ ಅಂದ್ಕೊಳ್ಳಿ, ಅಥವಾ 4 ಗಂಟೆಯಿಂದ 7 ಗಂಟೆ ಒಳಗಡೆ ಸಂಜೆ ಗೋಧೂಳಿ ಸಮಯದ ಆಸುಪಾಸಲ್ಲಿ, ಒಳ್ಳೆ ಸಂಜೆ ಸಮಯದಲ್ಲಿ ರಾಹುಕಾಲದಲ್ಲಿ ಇಟ್ಟರೆ ಒಳ್ಳೆಯದು. ಇಟ್ಬಿಟ್ಟು ನೀವು ಬನ್ನಿ ನೋಡಿ ಎಷ್ಟು ಒಳ್ಳೆಯದಾಗುತ್ತೆ. ನಿಮ್ಮ ನರದೃಷ್ಟಿ ಏನೋ ಒಂಥರ ಮೈಯೆಲ್ಲ ಹಗುರ ಆಗುತ್ತೆ. ಆ ವೈಬ್ರೇಷನ್ಸ್ ನೀವು ನೋಡ್ತೀರ, ಅಬ್ಸರ್ವ್ ಮಾಡ್ತೀರ. ಮನೆಗೆ ಬಂದ ತಕ್ಷಣ ಕೈ ತೊಳ್ಕೊಳ್ಳಿ, ಕೈಕಾಲು ಮುಖ ತೊಳ್ಕೊಳ್ಳಿ, ಕೂತ್ಕೊಂಡು ನೀಟಾಗಿ ದೇವ್ರಿಗೆ ಒಂದು ಕೈ ಮುಗಿದ್ಬಿಟ್ಟು ಆರಾಮಾಗಿ ಪೇಪರ್ ಗೀಪರ್ ಓದ್ಕೊಂಡು ಕೂತ್ಕೊಳ್ಳಿ, ಅಥವಾ ನೀವು TV ನೋಡ್ತಾ ಎಷ್ಟು ಫ್ರೀಯಾಗಿ ಒಳ್ಳೆ ನಿದ್ದೆ ಬರುತ್ತೆ. ಒಳ್ಳೆ ನಿದ್ದೆ ಬಂದಿದೆ ಅಂತ ನೀವು ತಿಳ್ಕೊಳ್ಳಿ, ನಿಮ್ಮ ದೃಷ್ಟಿಯೆಲ್ಲ ಹೊರ್ಟೋಗಿದೆ ಅಂತ ಅಲ್ಲ. ಒಳ್ಳೆ ನಿದ್ದೆ ಬರಲೇಬೇಕು ಅಂತ ಏನಿಲ್ಲ, ಒಳ್ಳೆ ನಿದ್ದೆ ಬರಬೇಕು. ನಿದ್ದೆ ಬಂದರೆ ಸಾಕು, ಒಳ್ಳೆ ಮೈ ಅಗ್ರ ಆದರೆ ಸಾಕು, ಫೀಲಿಂಗ್ ಎಷ್ಟು ಚೆನ್ನಾಗಾಗುತ್ತೆ ನೋಡಿ. ಎಂಥ ದೃಷ್ಟಿ ನಿಮಗೆ ಯಾವುದೇ ರೀತಿ ಒಂದು ವರ್ಷ 2 ವರ್ಷಗಳ ಕಾಲ ನಿಮಗೆ ದೃಷ್ಟಿ ತಾಗದೇ ಇಲ್ಲ, ಅಷ್ಟು ಒಳ್ಳೆಯದಾಗುತ್ತೆ ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸುವ. ಜೀವನದ ಸಮಸ್ಯೆಗೆ ಯಂತ್ರ ಮಂತ್ರ ತಂತ್ರ ಶಿಬಿರ. ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡದ್ದೇ ಆಯಿತು ಅಂತಂದರೆ ನೀವು ಜೀವನದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋತೀರಾ, ಗೊತ್ತಲ್ಲ. ನೀವು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಮತ್ತು ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ ಸಮಸ್ಯೆ, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗ್ಲ ಅಂತಂದರೆ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋ, ಅದು ಸರಿ ಹೋಗುತ್ತೆ. ಎಲ್ಲ ರೀತಿಯಂಥ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ ಗೊತ್ತಲ್ಲ. ಅದಕ್ಕೋಸ್ಕರ ಈ ಶಿಬಿರವನ್ನು ಇದು ತಿಂಗಳ ಕೊನೆ ಶನಿವಾರ ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಮತ್ತು ಈ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಮಂತ್ರ ದೀಕ್ಷೆ, ಆ ಒಂದು ಮಂತ್ರವನ್ನು ಇಟ್ಕೊಂಡ್ರೆ ರಾಮಬಾಣ ಇದ್ದಂಗೆ ಅದು. ಅದು ಎಂಥ ಸಮಸ್ಯೆ ಏನಾದರೂ ಕೂಡ ಅದೊಂದೇ ಮಂತ್ರ ಸಾಕು ಅದು ಬಗೆಹರಿಸೋದಕ್ಕೆ. ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ, ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಮತ್ತು ಈ ಒಂದು ಕೋರ್ಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆ ಬೀಳೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಹೊರಟೋಗ್ಬಿಡುತ್ತೆ. ಲೈಫಲ್ಲಿ ಎಂಥ ಸಮಸ್ಯೆಗಳಿದೆ ಮತ್ತು 108 ಆಲೋಚನೆಗಳು ಹೊರಟೋಗ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು. ಮತ್ತು ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆ ಒದ್ದಾಡ್ತಾ ಇದೆ, ಇನ್ಮೇಲೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ. ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಾನು ಹೇಳಿದ್ದು ಕೇವಲ 3 ನಿಮಿಷ ಮಾಡಿದ್ರೆ ಸಾಕು. ಇದು ನೀವು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಮತ್ತು ನಿಮ್ಮ ಸಮಸ್ಯೆಗಳ ಬರೆಯೋದಕ್ಕೋಸ್ಕರ ನೀವು ಮಾಡಿಕೊಳ್ಳಿ. ಮತ್ತು ಆ ಸಮಸ್ಯೆಗಳು ಬರದೇ ತಡೆಯೋದಕ್ಕೋಸ್ಕರ ಈ ಒಂದು ಮುದ್ರಾ ಯೋಗವನ್ನು ನೀವು ಅಟೆಂಡ್ ಮಾಡಿ. ಮುದ್ರಾ ಶಿಬಿರ, ಮುದ್ರೆಗಳು ಹೇಳ್ಕೊಳ್ಳಿ. ಮುದ್ರೆ ನೀವು ಹೇಳ್ಕೊಟ್ಬಿಡ್ತು ಅಂತಂದ್ರೆ ಒಂದು ಮುದ್ರೆ ಸಾಕು, ನಿಮ್ಮ ಎಲ್ಲ 108 ಕಾಯಿಲೆಗಳಿದ್ರೆ ನಿವಾರಣೆ ಆಗುತ್ತೆ. ಒಂದೇ ಮುದ್ರೆ. ಎಲ್ಲ ಮುದ್ರೆನೂ ತಿಳಿಸ್ಕೊಡ್ಬೋದು, ಬಟ್ ಅಂತಂದರೆ ಒಂದು ಮುದ್ರೆಯಲ್ಲಿ ಎಲ್ಲ ಬಗೆಹರುತ್ತೆ. ಅದನ್ನ ಮುದ್ರೆ ಮಾಡಿ. ನಿಮಗೆ ಹಿಂದೆ ಕಾಯಿಲೆಗಳು ಹೊರಟೋಗುತ್ತೆ ಬಂದಿರೋದು, ಮುಂದೆ ಆ ಸಮಸ್ಯೆ ಆ ಕಾಯಿಲೆಗಳು ಬರೋದಿಲ್ಲ. ಎಂಥ ನೋವಿದ್ರೆ ವಿತಿನ್ 32 to 4 ಒಂದು ನಿಮಿಷ ನಿಮಗೆ ಆ ಶಿಬಿರದಲ್ಲಿ ನಿಮಗೆ ತೋರಿಸ್ತೀನಿ ನಾನು, ಇಲ್ಲ ಅದು ಗುಣ ಆಗಿದೆ ಅಂತ ನೀವಾಗಿ ನೀವೇ ಹೇಳ್ತಾರೆ. ನಾನು ಮಾಡಲ್ಲ, ನಿಮ್ಮ ಕೈಲಿಂದ ಮಾಡಿಸ್ತೇನೆ ಅಂತ ಒಂದು ಅದ್ಭುತವಾದಂಥ ಒಂದು ಬ್ರಹ್ಮವಿದ್ಯೆಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಹಳೆ ಚಿಂತೆ ಗಿಂತೆ ಎಲ್ಲ ಇದೆಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀರಿ ನೀವು, ದೂರ ಕಳಿಸ್ತಾ ಇರ್ತೀರಿ ನೀವು. ಅಂಥ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರ ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಲೈಫಲ್ಲಿ ಒಂದು ಸರಿ ಅಟೆಂಡ್ ಮಾಡಿ. ಭಾಳಷ್ಟು ಜನ ಇವಾಗೆಲ್ಲ ಅಟೆಂಡ್ ಮಾಡಿ, ಅದು ಕುಂಡಲಿನಿ ತಂತ್ರ. ನಾನು ಹೇಳ್ಕೊಡ್ತಾ ಇರೋದು ಇವಾಗ ಯಂತ್ರ ಮಂತ್ರ ತಂತ್ರ. ಇದನ್ನು ನೀವು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.